ಏನಿಲ್ಲ, ಇವಾಗ ಒಕ್ಕಲ್ತನದಾಗ ಎಲ್ಲ ಹೊಸ ಹೊಸ ಟೆಕ್ನಾಲಜಿ ಬಂದವು, ಅದನ್ನು ಉಪಯೋಗ ಮಾಡ್ಕೊಂಡು
ಆರೋಗ್ಯವಾಗಿರ್ತೀವಿ.
ಹ್ಞೂ
ಇವಾಗ ಡ್ರಿಪ್ ಬಂದೈತಿ. ಮೊದಲ ಕಾಲಕ್ಕೆ ಡ್ರಿಪ್ ಇದ್ದಿಲ್ಲ.
ಹ್ಞೂ
ಒಂದು ಬೋರ್ ಇದ್ದರೆ ಬರೀ ಒಂದು 5-6 ಎಕರೆಗೆ ಮಾತ್ರ ಉಪಯೋಗ ಆಗ್ತಿತ್ತು.
ಹ್ಞೂ
ಇವಾಗ 2 ಇಂಚ್ ನೀರಿದ್ದರೆ ಇವಾಗ 10-15 ಎಕರೆ ಹೊಲ ಮಾಡ್ಬೋದು.
ಹ್ಞೂ
ಇವಾಗ 10-15 ಎಕರೆ ಹೊಲ ಮಾಡ್ಬೋದು.
ಹ್ಞೂ ಹ್ಞೂ
ಹಂಗೆ ಯಾವಾಗಲ್ದಾವಾಗ ನಮ್ಮ ಹೊಸ ತಂತ್ರಜ್ಞಾನವನ್ನು ಬಳಸಿ ಸ್ವಲ್ಪ ಹೆಚ್ಚಿಗೆ ಬೆಳೆ ಬೆಳೆದು ಎಲ್ಲ ಜನಕ್ಕೆ ಆಹಾರವನ್ನು ಒದಗಿಸೋದೇ ನಮ್ಮ ರೈತರ ಮೂಲ ಕರ್ತವ್ಯ ಅಷ್ಟೇ.
ರೈತನ ಮೂಲ. ಹ್ಞೂ. ನೀವು ಒಂದು ಮಾತು ಹೇಳಿದ್ರಲ್ಲ, ಅದೇ ಈಗ ರೈತನಿಗೆ ರೈತನಿಂದ ಬರೋದೇ ಅನ್ನ, ಆಹಾರ.
ಹ್ಞೂ ಹಾಂ ಹಾಂ
ಆ ವಿಷಮುಕ್ತ ಆಹಾರವನ್ನು ಉಣಿಸ್ಬೇಕನ್ನೋದೇ ಒಂದು ದೊಡ್ಡ ಮಾತು ಇದು.
ಹಾಗೆ ಯಾವಾಗರಾಗಲಿ ನಾವು ಮೊದಲಿದ್ದ ದನಗಳು ಸಾಕಿದರೆ ಈ ದನದ ಗೊಬ್ಬರ, ಈ ಕುರಿ ಗೊಬ್ಬರ ಇವೆಲ್ಲ ಬಳಸ್ತಿದ್ವಿ.
ಹ್ಞೂ
ಅದೆಲ್ಲ ಬಿಟ್ಟು ಬರೀ ರಾಸಾಯನಿಕ ಗೊಬ್ಬರ ಬಳಸಿದರೆ ಹೊಲಗಳೂ ಜಲ್ದಿ ಇದಾಗ್ತವೆ. ಆಗ್ದಂಗೆ ನಾವು ಈ ಜೈವಿಕ ಗೊಬ್ಬರನ್ನು ನಾವು ಭಾಳ ಜಾಸ್ತಿ ಬಳಸಿದರೆ ಒಳ್ಳೆಯದು.
ಒಳ್ಳೆಯದು.
ಇಲ್ಲ ಗ್ರೀನ್ ಮೆನ್ಯೂರ್ ಆಗಬೇಕು. ಕೆಲವು ಮಂದಿಗೆ ದನಗಳು ಬೆಳ್ಸೋಕೆ ಆಗೋದಿಲ್ಲ.
ಹ್ಞೂ
ಡೇಂಚ್ ಆಗಲಿ, ಇನ್ನು ಪಿಳಿ ಪಿಸಿರಾಗಲಿ ಇಂಥವೆಲ್ಲ ಬೆಳೆಸಿದರೆ ಹೊಲಗಳೂ ಚೆನ್ನಾಗಿರ್ತವೆ, ಬೆಳೆಯೂ ಚೆನ್ನಾಗಿ ಬರುತ್ತೆ, ಎಲ್ಲರಿಗೂ ಅನುಕೂಲ ಆಗ್ತದೆ.
ಹ್ಞೂ.
ಆಹಾರನೂ ಸ್ವಚ್ಛವಾಗಿರುತ್ತೆ.
ನಿಮ್ಗೆ ಎಷ್ಟು ಅಂದ್ರಲ್ಲ ವಯಸ್ಸು ಎಷ್ಟು?
71.
71 ವಯಸ್ಸು. BP sugar
ಇನ್ನೂ ಯಾವುದೂ ಇಲ್ಲ ಇಷ್ಟು ಮಟ್ಟಿಗೆ, ಏನಿಲ್ಲ.
ಏನಿಲ್ಲ, ಆರಾಮಿದ್ದೀರಿ ದುಡಿಯಂತನಿಗೆ.
ಹಂಗಲ್ಲ, ಅದು ಜೀನ್ಸ್ ಮೇಲೇನೂ ಹೋಗುತ್ತೆ. ನಮ್ಮ ಅದ್ರಾಗ ಯಾರಿಗೇನು ಇಲ್ಲ ಮೊದಲಿಂದ.
ಹಾಂ.
ಶುಗರ್ BP ಇಲ್ಲ ನಮ್ಮ ತಂದೆಯವ್ರಿಗಾಗಲಿ.
ಈಗ 40-50 ವರ್ಷಕ್ಕೆ ಒಳಗನ BP sugar ಅಂತಾರೆ ಈಗಿನ ಕಾಲದ ಜನಕ್ಕೆ.
ಅದೇ ಏನು ನಮ್ಮದ್ರಾಗೆ ಭಾಳ ಮಂದಿ ಇದ್ದಾರೆ.
ಹ್ಞೂ
ಅದು ಆನುವಂಶಿಕವಾಗಿ ಬರುತ್ತೆ. ಕೆಲವು ಮಂದಿಗೆ BP sugar ಇವೆಲ್ಲ ಬರ್ತವೆ.
ಹ್ಞೂ
ಇನ್ನೊಂದು ನಮ್ಮ ವ್ಯವಹಾರ, ನಾವಿರೋ ಪದ್ಧತಿ ಮೇಲೇನೂ ಕೆಲವು ಡಿಫ್ರೆನ್ಸ್ ಇರ್ತದೆ.
ಹ್ಞೂ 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 ಹ್ಞೂ
ನಾವು ಚೆನ್ನಾಗಿ ನಾವು ದಿನ ಡೈಲಿ ಹೊಲ್ದಾಗ ತಿರುಗಾಡಿದರೆ ಏನು ವಾಕಿಂಗ್ ಮಾಡೋದು ಬೇಕಿಲ್ಲ, ಏನು ಬೇಕಿಲ್ಲ.
ಹ್ಞೂ ಹ್ಞೂ
ನಾವು ಮೊದಲೆಲ್ಲ ನಮಗೆ ಹೊಳೆ ದಂಡಿಗಿದ್ವಿ, ನಾವು ಬರೀ ಸ್ವಿಮ್ಮಿಂಗ್ ಮಾಡ್ತಿದ್ವಿ ಜಗ್ಗಿ.
ಹಾಂ. ಸಣ್ಣ ಹುಡುಗ್ರಿದ್ದಾಗ ಸ್ವಿಮ್ಮಿಂಗ್ ಮಾಡ್ತಿದ್ದೆ.
ಮೊದಲಿದ್ದ ಇವತ್ತಿಗೂ ಮಾಡ್ತೀವಿ, ಅಂದರೆ ಇವಾಗ ಕಡಿಮೆ.
ಹಾಂ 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 ಹಾಂ
ಆವಾಗ ಜಗ್ಗಿ ಮಾಡ್ತಿದ್ವಿ. ಆವಾಗ ದಿನ ಒಂದು 15-20 ಕಿಲೋಮೀಟ್ರ್ ಹೊಲಗಳಾಗೆ ಸುತ್ತಾಡಿ ಬರೋಕ್ಕೆ ಅಷ್ಟು ನಮ್ಮ ಹೊಲಗಳೆಲ್ಲ ಒಂತಲ್ಲಿ ಇದ್ದಿಲ್ಲ ಅವಾಗ.
ಹಾಂ
ನಾವು ಮೊದಲು ಬಳ್ಳಾರಿ ಡಿಸ್ಟ್ರಿಕ್ನಾಗ ಇದ್ವಿ.
ಹ್ಞೂ
ಅಲ್ಲಿ ಕೆನಾಲ್ ಇರಿಗೇಷನ್ ಇತ್ತು ನಮ್ಮದು.
ಹ್ಞೂ
ಅಲ್ಲಿ 46 ಎಕರೆ ಹೊಲಕ್ಕೆ ಹೋಗಿ ಬರಬೇಕಂದ್ರೆ ಒಂದು ಹೊಲ ಒಂದಲ್ಲಿದ್ದರೆ ಒಂದು ತಲೆ ಇನ್ನೊಂದು ತಲ್ಲಿತ್ತು.
ಹ್ಞೂ ಹ್ಞೂ
ಎಲ್ಲ ಹೊಲ ಸುತ್ಕೊಂಬರ್ಬೇಕಾದ್ರೆ ದಿನ 15 ಕಿಲೋಮೀಟ್ರ್ ಸುತ್ತಾಡಿ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಹೆಂಗಾದ್ರೆ ಆ ಕಾಲಕ್ಕೆ ಈ ಮೋಟ್ರ್ ಸೈಕಲು, ಕಾರು ಇವೆಲ್ಲ ಇದ್ದಿಲ್ಲ.
ಹ್ಞೂ.
ತಿರುಗಿ ನಡೆದು ತಿರುಗಾಡಿ ಬರಬೇಕು. ಅದಕ್ಕೆ ಹೆಲ್ತಿ ಇದ್ವಿ ಅಷ್ಟೇ, ಬೇರೆ ಏನಿಲ್ಲ.
ಅದೇ ಅದೇ ಆರೋಗ್ಯ.
ಮೊದಲು ಅದೇ ಆರೋಗ್ಯ. ಮೊದಲಿದ್ದ ಗಟ್ಟಿ ಊಟ ಮಾಡ್ತಿದ್ವಿ ಎಲ್ಲ. ಮೊದಲಿದ್ದ ದನಗಳು ಇರ್ತಾವೆ, ಹಾಲು ಮೊಸರು ತುಪ್ಪ ಏನು ತೊಂದರೆ ಇಲ್ಲ.
ಹ್ಞೂ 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 ಹ್ಞೂ
ಮೊದಲಿದ್ದ ಒಳ್ಳೆ ಊಟ ಮಾಡ್ತಿದ್ವಿ, ಜಗ್ಗಿ ತಿರುಗಾಡ್ತಿದ್ವಿ, ಎಂಜಾಯ್ ಮಾಡ್ತಿದ್ವಿ.
ಹ್ಞೂ.
ಒಕ್ಕಲ್ತನ ಅಂದರೆ ಅದೊಂದು ಎಂಜಾಯ್ ನಮಗೆ.
ಹಾಂ, ಎಂಜಾಯ್
ಮರೆ ಅದೊಂದು ಪ್ಯಾಷನ್ ನಮಗೆ. ಎಲ್ಲರಿಗೂ ಒಂದೊಬ್ಬರಿಗೆ ಒಂದೊಂದು ಪ್ಯಾಷನ್ ಇರುತ್ತೆ.
ಒಂದೊಂದು ಪ್ಯಾಷನ್.
ನಮಗೆ ಒಕ್ಕಲ್ತನ ಅಂದರೆ ಪ್ಯಾಷನ್ ಅದು.
ಫ್ಯಾಷನ್.
ಹಾಂ, ನಮಗೆ ಬಿಸ್ನೆಸ್ಗನ್ನ ಒಕ್ಕಲ್ತನ ಅಂದ್ರೇ ಭಾಳ ಇಂಟ್ರೆಸ್ಟ್.
ನಿಮ್ಮನ್ನು ನೋಡಿದ್ರೆ ನಮ್ಮ ಮುಖ ಕಳ ಮತ್ತು ಆ ನಗು ಸ್ವಲ್ಪ ಸ್ಪೆಷಲಾಗಿ ಕಾಣಿಸ್ತೀರಿ ನೀವು.
ಸ್ಪೆಷಲ್ ಏನಿಲ್ಲ, ನಾವು
ಆಮೇಲೆ ಅದು ಆರೋಗ್ಯದ ಗುಟ್ಟು ಹೇಳಿದ್ರಿ ನೀವು, ಅದೇ ಭಾರಿ ಇಂಟ್ರೆಸ್ಟಿಂಗ್ ಇತ್ತು ನಿಮ್ಮದು. ಹಾಂ,
ಮನಸ್ಸು ಹ್ಯಾಪಿಗಿದ್ದರೆ ಎಲ್ಲ ಹ್ಯಾಪಿ ಇರುತ್ತೆ.
ಹ್ಯಾಪಿ ಹೆಂಗೆ ಇಟ್ಕೋಬೇಕ್ರಿ ಅದನ್ನು ಈಗ?
ಹೆಂಗೆ ಇಟ್ಕೊಂಬೋದೇನಿಲ್ಲ, ನಾವು ಯಾರಿಗೇನು ತೊಂದರೆ ಕೊಡ್ದಂಗೆ ನಾವು ತೊಂದರೆ ಬೀಳ್ದಂಗೆ ಆರಾಮಿರೋದೆ. ಮನಸ್ಸು ಚಲೋ ಇರಬೇಕಂದ್ರೆ ಏನು ಯಾರಿಗೆ ತೊಂದರೆ ಮಾಡಿರಬಾರ್ದು. ತೊಂದರೆ ಮಾಡಿದರೆ ಮನಸ್ಸು ಸಮಾಧಾನ ಇರೋಂಗಿಲ್ಲ.
ಹ್ಞೂ,
ನಾವು ಆರಾಮಿರಬೇಕು. ಒಬ್ಬರಿಗೆ ನಮ್ಮ ಕೈಲಾಗಿದ್ದಷ್ಟು ಯಾರಿಗೇನು ನಮ್ಮ ನಮ್ಮ ಸುತ್ತಮುತ್ತ ಇದ್ದವ್ರಿಗೆ ನಾವು ಹೆಲ್ಪ್ ಮಾಡ್ತಾಯಿದ್ದರೆ ಅವರು ನಮ್ಗೆ ಹೆಲ್ಪ್ ಮಾಡ್ತಾರೆ, ನಾವು ಅವ್ರಿಗೆ ಹೆಲ್ಪ್ ಮಾಡ್ತೀವಿ. ಒಬ್ರಿಗೊಬ್ರು ಎಲ್ಲ ಇದ್ದಾರೆಲ್ಲರೂ ಹ್ಯಾಪಿಯಾಗಿದ್ದರೆ ಅದೇ ಆನಂದ, ಅದೇ ಸಂತೋಷ.
ಯಾರಿಗೆ ತೊಂದರೆ ಮಾಡಬಾರ್ದು ಅಷ್ಟೇ.
ಯಾರಿಗೂ ತೊಂದರೆ ಮಾಡಬಾರ್ದು, ನಾವು ತೊಂದರೆ ಬೀಳಬಾರ್ದು. ಯಾರು ನಮಗೆ ತೊಂದರೆ ಮಾಡಿದರೆ ನಾವು ಸುಮ್ಮನೆ ಅದು ಸುಮ್ಮನೆ ಇದ್ದು ಅದಕ್ಕೆ ಇದು ಮಾಡಬಾರ್ದು. ಯಾರು ತಪ್ಪು ಮಾಡಿದರೆ ಅದನ್ನು ಇದು ಮಾಡಬೇಕು, ಖಂಡನೆ ಮಾಡಬೇಕು.
ಹ್ಞೂ, ಖಂಡಿಸ್ಬೇಕಷ್ಟೇ. ಹ್ಞೂ, ಅನವಶ್ಯಕವಾಗಿ ಇನ್ನೊಬ್ಬರ ವಿಷಯದಾಗ ಮೂಗು ತೋರಿಸ್ಬಾರ್ದು,
ಅಲ್ಲ, ಅಸಲು ಒಬ್ರಿಗೊಬ್ರು ಆ ಹೆಲ್ಪ್ ಮಾಡ್ಕೊಂಡು ಒಬ್ರಿಗೊಬ್ರು ಚೆನ್ನಾಗಿದ್ದರೆ ಯಾವುದು ಕಿರಿಕಿರಿನೇ ಬರೋಂಗಿಲ್ಲ. ಸುತ್ತಮುತ್ತ ಇದ್ದವ್ರು ಕೂಡ ಬೇಷಿದ್ರೆ ಯಾವುದು ಇದೇ ಬರೋಂಗಿಲ್ಲ ರೀ, ಸಮಸ್ಯೆ ಬರೋಂಗಿಲ್ಲ.
ಸಮಸ್ಯೆಗಳು ಬರಲ್ಲ.
ಯಾಕೆ ಬರ್ತಾವೆ?
ಒಳ್ಳೆ ಒಳ್ಳೆಯ ಸಲಹೆ.
ಇರ್ತಾವೆ ಸಮಸ್ಯೆ ಎಂಬುದು ಯಾವುದೋ ಸಣ್ಣ ಪುಟ್ಟ ಬರ್ತಾವೆ, ಅದನ್ನು ಸಾಮರಸ್ಯವಾಗಿ ಬಗೆಹರಿಸ್ಕೋಬೇಕು.
ಹ್ಞೂ
ಯಾರಿಗೆ ತೊಂದರೆ ಇಲ್ದಂಗೆ ಮಾಡಿ ಸರಿ ಮಾಡ್ಕೊಂಡ್ರೆ ಎಲ್ಲ ಅನುಕೂಲ ಆಗ್ತದೆ.
ಹ್ಞೂ ಹ್ಞೂ ಜೀವನದ ಮೌಲ್ಯ ಇದು ಇದೆ.
ಹಾಂ, ಅಷ್ಟೇ. ಏನು ಇರೋ ತನಕ ಒಳ್ಳೆ ಚೆನ್ನಾಗಿರೋದೆ.
ಹಾಂ, ಆರೋಗ್ಯವಾಗಿರ್ಬೇಕು, ನಗ್ತಾ ಇರಬೇಕು, ಖುಷಿಯಾಗಿರ್ಬೇಕು ಅಷ್ಟೇ.
ನಿಮಗೆ ಪುರಂದರದಾಸರ ಹೆಂಗೋ ನಮಗೆ ಅನ್ನಮಾಚಾರ್ಯ ಅಂತೇಳಿ ನಮ್ಮದು ಆ್ಯಕ್ಚುಯಲ್ ಮೊದಲು ತೆಲುಗು ಅಂತ ಕರೆ, ನಾವಿವಾಗ ಕನ್ನಡಿಗರೇ ಲೆಕ್ಕ ನಾವು.
ಹ್ಞೂ ಹ್ಞೂ
ಯಾಕಂದರೆ ನಾವು ಚಿಕ್ಕ ವಯಸ್ಸು ಇದ್ದಾಗೆ, ನಾವು 4-5 ವರ್ಷ ಇದ್ದಾಗೆ ನಾವು Karnataka ಬಂದೀವಿ.
ಹ್ಞೂ
ನಮ್ಮ ಫಾದರ್ ಬಂದಿದ್ರು ಆ ಕಾಲಕ್ಕೆ.
ಹ್ಞೂ
ನಾವೆಲ್ಲ ಮೊದಲಿದ್ದ ಇಲ್ಲೇ ಬೆಳೆದು ಇಲ್ಲೇ ಇದು ಮಾಡಿದ್ದಾರೆ.
ಹ್ಞೂ
ನಾವು ಪುರಂದರದಾಸ್ ಕೀರ್ತನೆಗಳು ಕೇಳ್ತೀವಿ, ಅನ್ನಮಾಚಾರ್ಯ ಕೀರ್ತನೆ ನಾವು ತೆಲುಗುನಾಗೂ ಓದೀವಿ.
ಹ್ಞೂ
ಅವ್ರು ಹೇಳ್ತಾರೆ, ಕಡುಪೆಂತ ತಾಗುಡುಚು ಕುಡುಪೆಂತ ದೀನಿ ಕೈ ಪಡನಿ ಪಾಟ್ಲಾನೆಲ್ಲ ಪಡಿ ಪೊರಲೆದೇಲ ಅಂಥೇಳಿ ಒಂದು ಇದು ಬರ್ದಾರೆ.
ಪದ್ಯ.
ಅಂದರೆ ಇದು ಹೊಟ್ಟೆ ಎಷ್ಟೈತಿ, ಅದಕ್ಕೆ ಎಷ್ಟು ಬೇಕು ಅಷ್ಟು, ಅದಕ್ಕೂ ಅದ್ರ ಸಲುವಾಗಿ ಇದೆಲ್ಲ ಎಲ್ಲದ ಕೆಲಸಕ್ಕೆ ಬರಲಾರ್ದೆಲ್ಲ ತಪ್ಪುಗಳೆಲ್ಲ ಮಾಡಿ ಏನೋ ಗಳಿಸ್ಬೇಕಂಬುದು ಏನೋ ಅವಸರ ಐತಿ.
ಹ್ಞೂ
ಒಟ್ಟಿಗೆ ಎಷ್ಟು ಬೇಕು ಆರಾಮು ಇರಬೇಕಲ್ಲ.
ಹ್ಞೂ
ಸುಮ್ಮನೆ ಏನೇನೋ ಮಾಡೋಕ್ಕೋಗಿ ಏನೇನೋ ಇದಕ್ಕೆ ಮಾಡ್ತೀರಿ. ಬಗಲಾಗಿದ್ದವ್ರಿಗೆ ಒಳ್ಳೇದು ಮಾಡ್ದಂಗೆ ಇದ್ದರೆ ಅದು ನಾವು ಇದ್ದ ಜೀವನಕ್ಕೆ ಸಾರ್ಥಕ ಏನೈತಂತ ಅವರು ಒಂದು ಇದು ಮಾಡ್ಯಾರ. ಅಂಥವೆಲ್ಲ ಕೇಳ್ತಿರ್ತೀವಿ ದಿನಾಲು.
ಹಾಂ
ಆದರೆ ಏನು ಕೇಳಿದ್ರೇನು ನಾವು ಇನ್ನೂ ಅಷ್ಟು ಮಹಾತ್ಮರಂಗೆ ಇರೋಕ್ಕಾಗೋದಿಲ್ಲ.
ಹಾಂ, ಅಟ್ಲೀಸ್ಟ್ ಇಷ್ಟಾರು ತಿಳ್ಕೊಂಡಿರಲ್ಲ ನೀವು ಬದುಕಿಗೆ ಅಲ್ರಿ.
ಏನು ತಿಳ್ಕೊಂತೀವಿ, ತಿಳ್ಕೊಂಬೋದೊಂದೇ, ಆಚರಣೆ ಮಾಡಿದರೆ ಒಳ್ಳೇದಷ್ಟೇ.
ಹಾಂ ಹಾಂ ಹಾಂ, ಆಚರಣೆ ಮಾಡ್ಬೇಕು ಅದನ್ನು.
ಯಾವ್ದನ ಆಚರಣೆ ಮಾಡಬೇಕು, ಆಚರಣೆ ಮಾಡೋದು ಕಡಿಮೆ, ತಿಳ್ಕೊಂಬೋದು ಜಾಸ್ತಿ.
Thanks ರೀ ಅಮ್ಮ, ಇದು ಚಾಕು.
ಮನುಷ್ಯನ
ಬಾಯಾಗ ಗುಳ್ಳೆದ್ದು ಅಂತ
ಎಳ್ನೀರು ಕುಡಿತೀಯಾ?
<laughs> ಅಲ್ಲ.
ಹ್ಞೂ. ಅಲ್ಲ, ಎಳ್ನೀರು ಕುಡಿದ್ರೆ ಹೋಗ್ಬಿಡ್ತಾವ, ಭಾಳ ಚಲೋ ಅದು.
ಇದು ಸ್ಪೆಷಲ್ ಐತಲ್ರಿ ಚಾ, ಇದು ಬೇರೆ ಐತೆ ಇದು.
ಏನು ಮಾಮೂಲಿ ಏನು ಮಾಡ್ತಾರೆ ಗೊತ್ತಿಲ್ಲ.
ಹಾಂ ಹ್ಞೂ ಹ್ಞೂ ಇದೇನೋ ಘಮ ಇದು ಬರ್ತೈತೆ ಬೇರೆ
ಏನೋ ಯಾಲಕ್ಕಿ ಗೀಲಕ್ಕಿ ಏನೋ ಸ್ವಲ್ಪ ನಮ್ಮ ಬಳಸ್ಯಾರೇನೋ ಅದ್ರಾಗ.
ಸ್ವಲ್ಪ ಚಾ ಕುಡ್ದು ಇದು ಮಾಡೋಣ ಬೇಕು ತಡಿ, ಅಜ್ಜಾರು ಚಾ ಕುಡ್ದು.
ನಮ್ಮ ಸರ್ವಜ್ಞರು ಹೇಳಿದ್ದು ಒಂದೇ ಮಾತು ನಮಗೆ ಬರುತ್ತೆ, ಬೇರೆ ಯಾವ ಬರೋಂಗಿಲ್ಲ.
ಹಾಂ ಹಾಂ ಹಾಂ
ಕೊಟ್ಟಿದ್ದು ನಿನಗೆ, ಬಚ್ಚಿಟ್ಟಿದ್ದು ಪರರಿಗೆ ಅಂತ ಹೇಳ್ಯಾರಲ್ಲ, ಅದೊಂದು ಮನಸ್ಸಿನಾಗ ಇಟ್ಕೋಬೇಕು.
ಹ್ಞೂ ಅಪ್ಪ. ಹ್ಞೂ
ಯಾರಿಗಾನ ನೀನು ಕೊಟ್ಟಿದ್ದೇ ನಿಂದು, ನೀನು ಬಚ್ಚಿಟ್ಟಿದ್ದು ನಿಂದಲ್ಲ, ಯಾರಿಗೂ ಹೋಗ್ಬಿಡುತ್ತದೆ.
ಹ್ಞೂ ಹ್ಞೂ
ಆಮೇಲೆ ಮಕ್ಕಳು ತಿಂತಾರೋ ಮೊಮ್ಮಕ್ಕಳು ತಿಂತಾರೋ, ಇಲ್ಲದ್ರೆ ಎದ್ದು ಕಳ್ಳರು ಒಯ್ತಾರೋ.
ಹ್ಞೂ
ನಮಗೆ ತೆಲುಗುನಾಗನೂ ಅಂಥದ್ದೊಂದು ಐತಿ.
ಯಾರಿಗೆ ಬಚ್ಚಿಡಬಾರ್ದು.
ಬಚ್ಚಿಡೋದಂದರೆ ನಾವು ಯಾವುದನ್ನಾಗಲಿ ಅದನ್ನೇನಂತಾರ ಸ್ವಲ್ಪ ಉಳಿತಾಯ ಮಾಡಬೇಕು.
ಹ್ಞೂ ಹ್ಞೂ
ಆದರೆ ಎಲ್ಲ ನನಗೆ ಬೇಕಂತೇಳಿ ಬಚ್ಚಿಟ್ರೆ ಏನು ಉಪಯೋಗ ಇಲ್ಲ ಅದು.
ಹ್ಞೂ
ಅಸಲು ನೀವು ಯಾರಿಗೆ ಕೊಟ್ಟಿರ್ತೀರೋ ಅದೇ ನಿಮ್ಮದು.
ಹ್ಞೂ
ನಿಂದು ಅಂದರೆ ಏನು? ನೀನು ಕೊಟ್ಟಿದ್ದೇ ನಿಂದು, ನೀನು ಬಚ್ಚಿಟ್ಟಿದ್ದು ನಿಂದಲ್ಲ.
ಹ್ಞೂ ಆಯ್ತು, ಅದು ಇನ್ಯಾರೋ ತಿಂದು ಹೋಗ್ತಾರೆ.
ಎಲ್ಲೋ ತಿಂದು ಹೋಗ್ತಾರೆ. ನಾಳೆ ಯಾರಂಬುದು ಅದನ್ನು ಯಾರಿಗೆ ಇದಾಗ್ತೋ ಅದು ಯಾರಿಗೂ ಗೊತ್ತಿಲ್ಲಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಕೊಟ್ಟಿದ್ದು ನಿನಗೆ, ಬಚ್ಚಿಟ್ಟಿದ್ದು ಪರರಿಗೆ ಅಂತ ಹೇಳ್ಯಾರ ನಮ್ಮ ಸರ್ವಜ್ಞ.
ಹ್ಞೂ
ನಮ್ಮ Karnataka ದಾಗ ಮಹಾತ್ಮರು ಇದ್ರಲ್ಲ, ಬಸವಣ್ಣವ್ರು ಕಾಯಕವೇ ಕೈಲಾಸ ಅಂತ ಹೇಳ್ಯಾರ.
ಮಹಾತ್ಮರು. ಹ್ಞೂನಪ್ಪ. ಹ್ಞೂ ಕೈಲಾಸ ಅಂತೇಳಿ ದುಡೀರಿ ಕೈಲಾಸ ಕಾಣ್ರಿ ಅಂತ.
ಕಾಲಸ ದುಡಿಮೆನಾಗೆ ಕೈಲಾಸ, ಎಲ್ಲ ದುಡಿದ್ರೇನೆ ಇದೆಲ್ಲ ಬರೋದು.
ನೀವು ಏನು ಓದಿರಪ್ಪ?
ನಾವೇನು ಓದಿಲ್ಲ, 10ನೇ ಕ್ಲಾಸ್ ಓದಿ ಅಷ್ಟೆ.
ಏನು ಓದಿಲ್ಲ? ಓದ್ತೀರಿ ನೀವು?
ಈ ಬುಕ್ಗಳು ಜಗ್ಗಿ ಓದ್ತೀವಿ, ಕನ್ನಡ ಓದ್ತೀವಿ,
ಕನ್ನಡ ಓದ್ತೀರಿ, ಹಿಂದಿ, ಇವು ತೆಲುಗು ಓದ್ತೀರಿ?
ತೆಲುಗಿನಲ್ಲಿ ಓದ್ಕೊಂಡಿವಿ, ಕನ್ನಡ ಓದ್ತೀವಿ, ಮಾತಾಡ್ತೀವಿ.
ಹ್ಞೂ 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 ಹಾಂ, ಅಲ್ಲ ಇಷ್ಟು ತಿಳ್ಕೊಂಡಿರಲ್ಲ, ಅದೇ ನನಗೆ ಆಶ್ಚರ್ಯ ಅನ್ಸುತ್ತೆ.
ಅಲ್ಲಲ್ಲ, ನಾವು ದಿನ ಮತ್ತು ದೊಡ್ಡವ್ರ ಜೊತೆಗೆ ಇರ್ತೀವಿ.
ಹ್ಞೂ ಶರಣು.
ಯಾರೋ ಒಬ್ಬರು ಒಳ್ಳೆ ಒಳ್ಳೆ ಮಾತು ಹೇಳ್ತಿರ್ತಾರೆ.
ಹ್ಞೂ
ನಾವು ನಮ್ಮ ಗವಿಸಿದ್ದೇಶ್ವರ ಅವ್ರದ್ದು ಪ್ರವಚನ ಕೇಳ್ತೀವಿ, ಎಲ್ಲರ ಪ್ರವಚನ ಕೇಳ್ತಿರ್ತೀವಿ.
ಹ್ಞೂ ಕೇಳ್ತಿರ್ತೀರಿ.
ಹ್ಞೂ ಹ್ಞೂ ಸಮಾಧಾನ.
ಅದೇ ಮನಸ್ಸಿಗೆ ಸಮಾಧಾನ,
ಹ್ಞೂ ಆನಂದವಾಗಿ ಹೆಂಗಿರ್ಬೇಕಂದ್ರೆ ಏನು ತೊಂದರೆ ಮಾಡ್ಕೊಂಡಂಗಿದ್ರೆ ಆನಂದ ಇರುತ್ತೆ ಅಷ್ಟೇ.
ಆನಂದ ಅಷ್ಟೇ. ಓಕೆ, ಈಗ ಹ್ಞೂ ಹ್ಞೂ
ಇದ್ದದ್ರಾಗ ಆರಾಮ ಇರಬೇಕು, ಇಲ್ಲದ ಸಲುವಾಗಿ ಇದು ಮಾಡಬಾರ್ದು. ಏನನ್ನ ಬೇಕಂದ್ರೆ ನಾವು ಪ್ರಯತ್ನ ಮಾಡಿ ದುಡಿಬೇಕು. ದುಡಿದರೆ ನಾವು ಗಳಿಸಿದರೆ ನಮಗೆ ಅದು ಅನುಭವಕ್ಕೆ ಬರುತ್ತೆ.
ಹ್ಞೂ ಹ್ಞೂ ಅನುಭವ ಬರುತ್ತೆ.
ಹ್ಞೂ
ಈಗಿನ ಕಾಲದವರು ಈಗ ಹೊಲದೊಳಗೆ ದುಡಿಬೇಕಾದ್ರೆ ಸುಮ್ಮನೆ ಜಂಜಟ ಮಾಡ್ಕೋತಿರ್ತಾವೆ, ಏನು ಸರಿಯಾಗಿ ದುಡಿಯಲ್ಲ, ಏನು ಮಾಡಲ್ಲ, ಇನ್ನು ಯಶಸ್ಸು ಬಾ ಅಂದ್ರೆ ಹೆಂಗೆ?
ಹ್ಞೂ ಅವ್ರಿಗೆ ಅದ್ರಾಗ ರುಚಿ ಗುರ್ತಿಲ್ಲ.
ಹ್ಞೂ
ಇವತ್ತು ಈ ಕಾಲದ ಹುಡುಗರಿಗೆ ಅದರದ್ದು ಮಜಾ ಗುರ್ತಿಲ್ಲ.
ಕೃಷಿಯೊಳಗಿರೋ ರುಚಿ. ಹ್ಞೂ
ನಮಗೆಲ್ಲ ಅದೆಲ್ಲ ಮಜಾ ನಮಗೆ ಗುರ್ತಿತ್ತು. ನಾವು ಸಣ್ಣವರಿದ್ದಾಗ ಈಜಾಡ್ತಿದ್ವಿ, ಗಿಡಗಳು ಏರ್ತಿದ್ವಿ, ತಾಳೆ ಗಿಡಗಳು ಏರಿ ಕಾಯಿ ಕೊಯ್ತಿದ್ವಿ, ಅಂಥವೆಲ್ಲ ಮಾಡ್ತಿದ್ರು ಆ ಕಾಲಕ್ಕೆ.
ಹ್ಞೂ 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 ಈಗ ವಯಸ್ಸಿಗೆ ಆಗಲ್ಲ.
ಇವಾಗ ಆಗೋದು ಬೇಡ.
ಅದೇ ಹೇಳೋದು ಈಗ ನಮ್ಮ ಮಾತಿನ ತಾತ್ಪರ್ಯ, ಯಾವ ವಯಸ್ಸಿನೊಳಗೆ ನಾವು ಏನು ಅದನ್ನು ಸವಿಬೇಕು, ಯಾವಾಗ ಹೆಂಗಿರ್ಬೇಕು ಹಂಗಿದ್ರೇ ಅದಕ್ಕೆ ಟೇಸ್ಟು.
ಹ್ಞೂ ಆನಂದ ಆನಂದ.
ಹಾಂ ಹಾಂ ಈಗ ಆಗಂದ್ರೆ ಆಗತ್ತಾ?
ಇವಾಗಾದ್ರೇನು ಹುಡುಗರ ಜೊತೆಗೆ ಮಾತಾಡ್ಕೊಂತಿರೋದೇ ಸುತ್ತ ಇವತ್ತಿಗೆ.
ಈ ಹೊಡಿತೀರಿ. ಈಗ ನಿಮಗೂ ಕೃಷಿ ಹೊಂಡ ಅದಾವಲ್ಲ?
ಇದ್ರಾಗಂತೂ ಇಲ್ಲ, ನಾವು ಒಳಗೆ ಈಜ್ತಿದ್ವಿ ಆವಾಗ, ನಮ್ಮ ತುಂಗಭದ್ರ ಒಳಗೆ ಈಜ್ತಿದ್ವಿ.
ಹಾಂ, ಒಳಗೆ ತುಂಗಭದ್ರ ಹೊಳಿ ಒಳಗೆ ಹಿಸ್ತಿದ್ದು.
ಅಲ್ಲಿ ನಮಗೆ ಮಾನ್ವಿ ಹತ್ರ ಅಲ್ಲಿ ಭೂಮಿ ಇದೆ, ಅದು ಹೊಳೆ ದಂಡಿಗೆ ಇದೆ ನಮ್ಮದು.
ಹ್ಞೂ ಹ್ಞೂ
ಅಲ್ಲಿ ಪಂಪ್ಸೆಟ್ ಮಾಡಿದ್ವಿ ನಾವು, ದಿನಾ ಒಳಗೆ ಹೋಗಿ ದಿನಾ ಸ್ನಾನ ಮಾಡ್ತಿದ್ವಿ, ಅದ್ರಾಗೆ ಈಜ್ತಿದ್ವಿ.
ಹ್ಞೂ ಈಗಿನ ಮಕ್ಕಳು ನೀರು ಕಂಡ್ರೆ ಒಂದು ಮಾರುದ ದೂರ ಕಲಿಬೇಕು.
ಹಂಗೇನಿಲ್ಲ, ಎಲ್ಲ ಕಲಿಬೇಕು,
ಹ್ಞೂ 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 ಓಕೆ ಅಜ್ಜಾರ, ಓಕೆ.
ಈಜು ಕಲಿಬೇಕು.
ಹ್ಞೂ
ನಾವು ಕುದುರೆ ತಂದ್ವಿ, ಯಾರು ಹುಡುಗರು ಬಂದು ರೈಡಿಂಗ್ ಮಾಡೋರಿಲ್ಲ.
ಕುದುರೆ ತಂದಿರಿ ಐತಿ?
ನಮ್ಮ ಹತ್ರ ಇದಾವೆ ಅಲ್ಲಿ 3, 5 ಕುದುರೆ ತಂದಿದ್ವಿ ಪಂಜಾಬ್ನಿಂದ.
ಹಾಂ ಹಾಂ
ಹುಡುಗರಿಗೆ ಎಲ್ಲ ಅಭ್ಯಾಸ ಮಾಡ್ಕೊಂತಾರದು, ಯಾರು ಬರೋಂಗಿಲ್ಲ
ಯಾಕೆ ತಂದಿರೋದು? ಪ್ಯಾಷನ್ನ ಓಡ್ಸಕ್ಕಂತ?
ಓಡ್ಸಕ್ಕಂತ.
ಹಾಂ, ಏನು ಕ್ರೇಜ್ ಐತೆ ನಿಮ್ಮಲ್ಲಿ?
ನಮ್ಮ ಹತ್ರ ಆಕಳ ಇದ್ದಾವೆ, ಅಲ್ಲಿದ್ದೇ ಬಂದವು ಇವು ಸ್ವಲ್ಪ ಆಕಳ.
ಹ್ಞೂ ಹಾಂ, ಅವು ಇದ್ದವ.
ಒಂದು ಇನ್ನೂ ಜಾಸ್ತಿ ಇದ್ದವು, ಕಡಿಮೆ ಮಾಡ್ಯಾರ ಇವಾಗ.
ಹ್ಞೂ ಹ್ಞೂ
ಇವಾಗ ಮೊದಲಿದ್ದಂಗೆ ನೋಡ್ಕೊಂಬರ್ ಕಡಿಮೆ ಅಂತೇಳಿ
ಹ್ಞೂ ಹ್ಞೂ
ಮನುಷ್ಯರು ಡೈಲಿ ಬರೋದು ಗ್ಯಾರಂಟಿ ಇಲ್ಲಲ್ಲ, ಅದ್ರ ಸಲುವಾಗಿ ಹಂಗೆ.
ಹ್ಞೂ ಕಲಿಬೇಕು ಅದನ್ನು ಕೂಡ. ಓಕೆ ಜರ ಭಾಳ ಒಳ್ಳೆಯ ಮಾಹಿತಿ ಹೇಳಿದ್ರಿ. ಏನಂತಾರೆ ನಿಮ್ಮ ಮನೇಲಿ ನಿಮ್ಗೆ ಏನಂತ ಕರೀತಾರೆ ಇಲ್ಲಿ?
ಆದರೆ ಏನಿಲ್ಲ, ನಮ್ಮ ನಮ್ಮ ಯಜಮಾನ ಅಂತ ಕರಿತಾರೆ, ದೊಡ್ಡವ್ರು ಅಂತ. ಇಲ್ಲ ಹೆಸ್ರು ರೆಡ್ಡಿ ಗಿಡ್ಡಿ ಅನ್ನೋದಿಲ್ಲ.
ರೆಡ್ಡಿ ಅವ್ರು ಅಂತಾರ?
ರೆಡ್ಡಿ ಅಂಬೋದು ಒಂದು ಇದು, ನಾವು ರೆಡ್ಡಿ ಅಂತಲ್ಲ, ನಮ್ಮ ಕ್ಯಾಸ್ಟ್ ಅಂದರೆ ಬೇರೆ, ಕಮ್ಮ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ರೆಡ್ಡಿ ಅಂಬೋದು ಒಂದು ಕ್ಯಾಸ್ಟ್, ಕಾಪು ಅದೊಂದು ಕ್ಯಾಸ್ಟ್.
ಹ್ಞೂ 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 ಕಾಸ್ಟ್ ಏನಪ್ಪ ಅದು? ಹ್ಞೂ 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 ಹ್ಞೂ
ಆದರೆ ನಾವು ಮೊದಲಿದ್ದ ಅಲ್ಲಿ ಆಂಧ್ರನಿಂದ ಬಂದಾಗ ಇಲ್ಲಿ ಎಲ್ಲರನ್ನ ನಮ್ಗೆ ಯಾರೇ ಅವ್ರು ಯಾವ ಕ್ಯಾಸ್ಟ್ನವರೇ ಬರಲಿ, ಏನಪ್ಪ ರೆಡ್ಡಿ ಅಂತ ಮಾತಾಡ್ಸೋದು ಅಭ್ಯಾಸ.
ಹ್ಞೂ ಆಂಧ್ರದವ್ರು ಬಂದರೆ ರೆಡ್ಡಿ ಅವ್ರು ಅಂತಂದು ಅಂತಾರೆ.
ರೆಡ್ಡಿಯವ್ರು ಅಂತಾರೆ ಅಷ್ಟೇ ಬಿಟ್ಟು ರೆಡ್ಡಿ ಅಂದರೆ ಅದೊಂದು ಕ್ಯಾಸ್ಟ್.
ಹಾಂ ಹಾಂ ಕ್ಯಾಸ್ಟ್ ಅದು. ಹ್ಞೂ ಹ್ಞೂ ಹಾಂ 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 ಅವ್ರ ವಂಶದವರು, ಅವ್ರ ಕ್ಯಾಸ್ಟ್ನವರು.
ನಮ್ಮದು ರೆಡ್ಡಿ ಕ್ಯಾಸ್ಟ್ ಅಲ್ಲ, ನಮ್ಮದು ಕಮ್ಮ. ಚಂದ್ರಬಾಬು ನಾಯ್ಡು ಇದ್ದಾನಲ್ಲ, ಆ ಕ್ಯಾಸ್ಟ್ ನಮ್ಮದು. ಅವ್ರ ಕ್ಯಾಸ್ಟ್ನವರು
ಹ್ಞೂ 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 ನಿಮ್ಮ ಹೆಸರು ಏನಪ್ಪ?
ರವಿ ಬಾಬು ಅಂತ.
ರವಿ ಬಾಬು.
ಹಾಂ,
ಹ್ಞೂ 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 ಆ ಕಡೆ ಎಲ್ಲವ್ರಿಗೆ ಆ ಬಾಬು ಅಂತ ಕರೀತಾರೆ.
ಅಲ್ಲ ಅಲ್ಲ, ಬಾಬು ಅಂತ ಕರೆಯೋದಲ್ಲ, ಮೊದಲಿಂದ ಕರೆದು ಕರೆದು ಹಂಗೆ ಅಭ್ಯಾಸ ಆಗೈತೆ.
ಹ್ಞೂ ಹ್ಞೂ
ನನ್ನ ಹೆಸರು ನಮ್ಮ ಅಣ್ಣರು, ನಾನು ದೊಡ್ಡ ಹೆಸರು ಗಳಿಸ್ಬೇಕು, ದೊಡ್ಡವನಾಗ ಹೆಸರು ಬರಬೇಕಂತೇಳಿ ರವೀಂದ್ರನಾಥ್ ಟ್ಯಾಗೂರ್ ಅಂತ ಇಟ್ಟಿದ್ರು
ಹ್ಞೂ ಹ್ಞೂ
ಹೆಸರು ನನಗೆ ಸಣ್ಣತಿದ್ದಾಗ.
ರವೀಂದ್ರನಾಥ್ ಟ್ಯಾಗೂರ್. ಹಾಂ,
ಆದರೆ ಅದು ಏನಾಯಿತು, ರವಿ ಬಾಬು ರವಿ, ಅದೇ ರವಿ ರವಿ ಅಂತೇಳಿ ಸಣ್ಣವರಿದ್ದದಕ್ಕೆ ಬಾಬು ಬಾಬು ಅಂತಾರಲ್ಲ, ಅದು ರವಿ ಬಾಬು ರವಿ ಬಾಬು ಅಂತ ಕರೆದು ಹಂಗೆ ಅಭ್ಯಾಸ ಆಗಿದೆ.
ಬಾಬು ಅಂತಿದ್ನ, ಹಂಗೆ ಹೆಸರು ಬಿತ್ತು.
ಆ್ಯಕ್ಚುಯಲ್ ಆದರೆ ರವೀಂದ್ರನಾಥ್ ಟ್ಯಾಗೂರ್ ಅಂತ ಹೆಸರು ಇಟ್ಟಿದ್ರು ನನಗೆ.
ಹ್ಞೂ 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 ಹ್ಞೂ
ಆ ಕಾಲಕ್ಕೆ ದೊಡ್ಡ ದೊಡ್ಡವ್ರ ಹೆಸರು ಇಡ್ತಿದ್ರು, ಅಂಥ ದೊಡ್ಡವರಾಗಬೇಕು ನಮ್ಮ ಹುಡುಗರು ಅಂತ, ಬೆಳೀಲಿ ಅಂತ.
ಹ್ಞೂ ಹಾಂ, ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ. ಹ್ಞೂ ಹ್ಞೂ ಓಕೆ, thank you ರೀ.
ಹ್ಞೂ ಹಾಂ, ಒಳ್ಳೇದು, ನಮಸ್ಕಾರ.
ಹಾಂ, ನಮಸ್ಕಾರ.
ಏ ಬೇಡ್ರಿ, ಹಂಗೇನು ಬೇಡ, ಏ ಬೇಡ, ಅದು ಒಳ್ಳೇದಲ್ಲ.
ಭಾಳ ಇಲ್ಲ, ಹಿರಿಯರ ಆಶೀರ್ವಾದ ನಮಗಿದ್ರನ ಅದು ಒಂದು ಇದನ್ನು ಮಹತ್ವ ಇರ್ತೈತಿ.
ಇಲ್ಲ ಇಲ್ಲ ಇಲ್ಲ, ಒಳ್ಳೇದು, ನಮಸ್ಕಾರ. ಅಲ್ಲ, ನೀವು ಅಂಥದ್ದು ಮಾಡಬಾರ್ದು.
ಅಂದರೆ ಇಲ್ಲ ಇಲ್ಲ, ಚೆನ್ನಾಗಿತ್ತು.
ಅಲ್ಲ, ಪ್ರೀತಿ ಇರಬೇಕು, ಅದು ಮಾಡಬಾರ್ದು.
ಹ್ಞೂ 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 ಹಿರಿಯರ ಆಶೀರ್ವಾದ ಬೇಕ್ರಿ ನಮ್ಗೆ.
ಅಲ್ಲ, ಆಶೀರ್ವಾದ ಇರುತ್ತೆ, ಯಾವಾಗ ಆರಾಮ ಬೇಕಾದರೆ ಹಗ್ ಮಾಡ್ಕೋಬೋದು ಬಿಟ್ಟು.
ಹ್ಞೂ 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 ನಾನು ಈ ಭಾಗಕ್ಕೆ ಹ್ಞೂ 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 ಈ ಭಾಗಕ್ಕೆ ಒಟ್ಟ ಬಂದಿದ್ದಿಲ್ಲ ನಾನು, ಇದೇ ಫಸ್ಟ್ ಟೈಮ್ ರೀ ಬಂದಿದ್ದು.
ಹ್ಞೂ ಹಾಂ,
ಇದೊಂದು ಒಳ್ಳೆ ಕಾನ್ಸೆಪ್ಟ್ ಆಗತ್ತೆ ನನಗೆ, ನೋಡೋಣ.
ನಾವಿಲ್ಲಿ ಇರಂಗಿಲ್ಲ ರೀ, ನಾವು ಆ್ಯಕ್ಚುಲ್ ಇರೋದು ನಾವು ಮಾನ್ವಿ, ಅಲ್ಲಿ ಮಾನ್ವಿ ತಾಲೂಕಿನಲ್ಲೇ ನಮ್ಮ ಭೂಮಿ ಎಲ್ಲ ಇರೋದು.
ಹ್ಞೂ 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 ಹ್ಞೂ
ನಾನು ಅಲ್ಲಿರ್ತೀನಿ, ನಮ್ಮ ಬಾಬು ಇಲ್ಲಿ ನೋಡ್ಕೊಂಡು. ಇವ್ರು ನಮ್ಮ ಅಣ್ಣನ ಮಗ, ಅವ್ರ ತಂದೆಯವರೇ ನಮ್ಮನ್ನೆಲ್ಲ ಬೆಳೆಸಿದ್ದು.
ಹ್ಞೂ ಹ್ಞೂ ಹ್ಞೂ
ನಮ್ಮ ತಾಯಿ ತಂದೆ ಇಲ್ಲಿದ್ದರು Karnataka ದಾಗ.
ಹ್ಞೂ ಹ್ಞೂ
ಆವಾಗ ಇಲ್ಲಿ ಅಂದರೆ ಅಲ್ಲಿ ಸಾಲಿ ಇದ್ದಿಲ್ಲ.
ಹ್ಞೂ
ನಾವು ಅವ್ರು ಎಲ್ಲಿ ಜಾಬ್ ಮಾಡಿದರೆ ಅವ್ರ ಹತ್ರ ಇದ್ದು ನಾವು ಸಹ ಓದ್ಕೊಂಡಿವಿ. ನಮ್ಮ ಲಾಸ್ಟ್ ಸಿಸ್ಟ್ರು ನಾವು 5 ಮಂದಿ ಸಿಸ್ಟರ್ಸು, 2 ಗಂಡು ಮಕ್ಕಳು, 7 ಮಂದಿ ನಾವು.
ಹ್ಞೂ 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 ಗಂಡು ಮಕ್ಕಳು 7 ಮಂದಿ, ದೊಡ್ಡ ಕುಟುಂಬ. ಒಟ್ಟು ಎಷ್ಟು ಸಂಖ್ಯೆ ಐತೆ ನಿಮ್ಮದೆಲ್ಲ?
ಆ ಕಾಲಕ್ಕೆ ಎಲ್ಲರೂ ಅಷ್ಟೇ ಇದ್ದರು.
ಹ್ಞೂ
ನಮ್ಮ ಅಪ್ಪರು 5 ಮಂದಿ ಅಣ್ಣ ತಮ್ಮರು, 2 ನಮ್ಮ ಸೋದರತ್ನ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಆ ಕಾಲಕ್ಕೆ ಜನ ಜಗ್ಗಿ ಇರ್ತಿದ್ರು.
ಜಗ್ ಜನ. ಹಾಂ, ಅವು ಅವಿಭಕ್ತ ಕುಟುಂಬ.
ಅವಿಭಕ್ತ ಏನಿಲ್ಲ, ಆದರೆ ಮ್ಯಾರೇಜ್ ಆಗಿದ ಮೇಲೆ ಬೇರೆ ಬೇರೆ ಆತಿದ್ರು.
ಹ್ಞೂ ಹ್ಞೂ
ಆದರೆ ಒಬ್ರಿಗೊಬ್ಬರು ಕಲ್ತೇ ಇರ್ತಿದ್ರು ಭಾಳ ಮಟ್ಟಿಗೆ.
ಕಡಿಮೆ. ಹ್ಞೂ
ಎಲ್ಲ ಏನು ಕೆಲಸ ಮಾಡಬೇಕಾದ್ರೆ ಕಲ್ತು ಮಾಡ್ಕೊಂತಿದ್ರು, ಕಲ್ತು ಇದು ಮಾಡ್ತಿದ್ರು.
ಹ್ಞೂ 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 ಈಗಿನ ಜನರು ಸಡನ್ಲಿ ಮದುವೆ ಆದ ತಕ್ಷಣ ಆ ಕುಟುಂಬ ಬೇರೆ ಮಾಡ್ಕೊಂಡು ಹೋಗ್ಬಿಡ್ತಾರಲ್ಲ, ಅಂಥವ್ರಿಗೆ ಏನು ಹೇಳ್ತೀರಿ ನೀವು?
ಹಾಂ, ಅಲ್ಲಲ್ಲ, ಬೇರೆ ಮಾಡ್ಕೊಂಡು ಹೋಗೋದು ತಪ್ಪಲ್ಲ, ಅವ್ರನ್ನ ಮರಿಬಾರ್ದು ಅಷ್ಟೇ.
ಹ್ಞೂ ಹಾಂ ಹಾಂ
ನಮ್ಮವ್ರನ್ನ ಮರೆದು ನಾವು ವ್ಯವಹಾರ ಮಾಡಬಾರ್ದು.
ಈ ತಂದೆ ತಾಯಿನ ಬಿಟ್ಟು ಹೋಗ್ಬಿಡ್ತಾರೆ ಅವರು.
ತಂದೆ ತಾಯಿನಂದರೆ ಇವಾಗ ಕೆಲಸನೇ ಬೇರೆ. ಆವಾಗಂದರೆ ಒಂದೇ ತಲ್ಲಿ ಒಂದೇ ಊರಾಗಿರ್ತಿದ್ರು.
ಹ್ಞೂ
ಒಂದೇ ಇದೇ ನಾವು ಬೇಸಾಯ ಇನ್ನೊಂದು ಇನ್ನೊಂದು ಒಂದೇ ಕೆಲಸ ಮಾಡ್ತಿದ್ವಿ.
ಹ್ಞೂ
ನಾವು ನಮ್ಮ ಜಾತಿ ಪಂಗಡದ ಮೇಲೆ ಅವಾಗ ಯಾವ ಕೆಲಸ ಮಾಡೋರು ಆ ಕೆಲಸ ಮಾಡ್ತಿದ್ರು. ಮಕ್ಕಳು ಅವ್ರ ಹತ್ರ ಕಲಿತಿದ್ರು.
ಹ್ಞೂ
ನಾವು ಎಲ್ಲಿಗೂ ಹೋಗಿ ಶಾಲೆಯಾಗ ಕಲಿಯೋದು ಬೇಕಿದ್ದಿಲ್ಲ.
ಹ್ಞೂ
ಬಡಿಗೇರು ಬಡಿಗೇರು ಕೆಲಸ ಮಾಡ್ತಿದ್ರು, ಕುಂಬಾರ ಕುಂಬಾರ ಕೆಲಸ ಮಾಡ್ತಿದ್ರು.
ಹ್ಞೂ ಹ್ಞೂ
ಅವ್ರಿಗೆ ಅವ್ರ ತಂದೆ ತಾಯಿನೇ ಎಲ್ಲ ಕಲಿಸ್ಕೊಡ್ತಿದ್ರು. ಒಂದು ಎಲ್ಲೋ ಹೋಗಿ ಯೂನಿವರ್ಸಿಟಿನಾಗ ಓದಿ ಕಲಿಯೋದು ಬೇಕಿದ್ದಿಲ್ಲ ಅವಾಗ.
ಹ್ಞೂ ಹ್ಞೂ
ಅವಾಗೆಲ್ಲರೂ ಒಬ್ರಿಗೊಬ್ಬರು ಅನುಕೂಲ ಆಗ್ತಿತ್ತು. ಹಳ್ಳಿಯಾಗ ಸುತ್ತ ಎಲ್ಲ ಜನಾಂಗ ಕಲ್ತು ಬದುಕ್ತಿದ್ರು.
ಈಗ ನೀವು ಅಜ್ಜಗ ಈ ಮೊಮ್ಮಕ್ಕಳು,
ಹಾಂ ಹಾಂ
ಮೊಮ್ಮಕ್ಕಳಿಗೆ ಅಜ್ಜ ಅಂದ್ರೆ ಭಾಳ ಪಂಚ ಪ್ರಾಣ. ಈಗ ಓಡೋಡಿ ಬರ್ತಾವು ಅಜ್ಜನ ಹತ್ರ.
ಇರ್ತದೆ, ಹೌದು ರೀ. ಹಾಂ,
ಇದ್ರ ಬಗ್ಗೆ ಏನು ಹೇಳ್ತೀರಿ ನೀವು? ಅದು ಅಜ್ಜ ಮೊಮ್ಮಗಳ ಸಂಬಂಧ ಏನದು?
ಇಲ್ಲ ಅಲ್ಲ, ಮೊದಲಿದ್ದ ತಂದೆ ತಾಯಿಗನ್ನ ಕೂಡ ಮೊಮ್ಮಕ್ಕಳಿಗೆ ಅಜ್ಜನ ಮೇಲೆ ಯಾಕೆ ಪ್ರೀತಿ ಅಂದರೆ, ಅವ್ರು ಏನು ಬೇಯ್ದ್ರೇನು ಇವರು ಅಬ್ಕೊಂತಾರೆ ಅಂತೇಳಿ. ಇನ್ನೊಂದು ಇವ್ರದಲ್ಲಿ ಅವ್ರಿಗೆ ಸಲಿಗೆ ಜಾಸ್ತಿ, ಏನು ಕೇಳಿದರೆ ಎಲ್ಲ ತಿಳಿಸಿ ಹೇಳ್ತಾರೆ ಅಂಥೇಳಿ ಅದು ಪ್ರೀತಿ ಮೇಲೆ ಇರ್ತಾರೆ ಅಷ್ಟೇ.
ಹಾಂ, ಎಸ್. ಹಾಂ, ಅಜ್ಜ ಅದ ಏನು ಕೇಳಿದ್ರು ಕೊಡ್ತಾನ.
ಹ್ಞೂ, ಕೊಡ್ತಾನ, ಪ್ರೀತಿಯಿಂದ ಎಲ್ಲ ನೋಡ್ತಾನ.
ಹ್ಞೂ ಹ್ಞೂ
ಅಪ್ಪ ಅಮ್ಮ ಬೈದ್ರೇನು ಸುಮ್ಮನೆ ಇರಲ್ಲ, ಅವ್ರಿಗೆ ಸಪೋರ್ಟ್ ಬರ್ತಾನೆ.
ಹತ್ತಿ ಬರ್ಕೋತಾರೆ. ಹಾಂ.
ಅಂದರೆ ತಪ್ಪು ಮಾಡಿದರೆ ಏನು ಸಪೋರ್ಟ್ ಮಾಡೋಂಗಿಲ್ಲ.
ಹ್ಞೂ
ಸುಮ್ಮನೆ ಅವ್ರನ್ನೇನ ಅಂದರೆ ಅವ್ರಿಗೆ ಏನಾದರೂ ಏನು ಬೇಕಾದ್ರೇನು ಸ್ವಲ್ಪ ಇವ್ರ ಹತ್ರ ಸಲಿಗೆ ಜಾಸ್ತಿ ಇರುತ್ತೆ ತಂದೆ ತಾಯಿಗೆ.
ಹ್ಞೂ ಹ್ಞೂ.
ನಾನು
ಎಷ್ಟು ನಿಮ್ಮ ಮೊಮ್ಮಕ್ಕಳು ಎಷ್ಟು ನಿಮಗೆ?
ನಮ್ಗೆ ಭಾಳ ಮಂದಿ ಇದ್ದಾರೆ, ನಮ್ಮ ಅಣ್ಣನ ಮಕ್ಕಳು ಮಕ್ಕಳು ಇದ್ದಾರೆ ಭಾಳ ಮಂದಿ.
ಹ್ಞೂ ಹ್ಞೂ.